ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ಬಂಧುಗಳೇ, ಭಾರತ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ಸರಣಿ ಎರಡು ಒಂದರಿಂದ ಕೊನೆಗೊಂಡಿದೆ. ಆದರೆ ಈಗ ಭಾರತ ಮತ್ತು ಆಸ್ಟ್ರೇಲಿಯಾ ವಿರುದ್ಧದ ಟಿ ಟ್ವೆಂಟಿ ಸರಣಿಯ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ಸಾಮರ್ಥ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಬ್ಯಾಟಿಂಗ್ ವಿಭಾಗವನ್ನು ಗಮನಿಸಿದರೆ ಭಾರತದ ಪರವಾಗಿ Shubman Gill, Suryakumar Yadav, Rinku Singh, Tilak Varma ಈ ನಾಲ್ವರು ಆಟಗಾರರು ಭಾರತೀಯ ಬ್ಯಾಟಿಂಗ್ ಬಲವಾಗಿದ್ದಾರೆ. ಹಾಗೆಯೇ ಆಸ್ಟ್ರೇಲಿಯಾ ತಂಡವನ್ನು ಗಮನಿಸೋದಾದರೆ Travis Head, Matthew Short, Tim David, Josh Inglis ಈ ಎರಡು ತಂಡಗಳ ಆಟಗಾರರನ್ನ ತುಲನೆ ಮಾಡಿದೆ. ಭಾರತೀಯ ತಂಡ ಕೂಡ ಅದ್ಭುತವಾಗಿದೆ, ಆಸ್ಟ್ರೇಲಿಯಾ ತಂಡ ಕೂಡ ಅಷ್ಟೇ ಅದ್ಭುತವಾಗಿದೆ. ಆಲ್ರೌಂಡರ್ ವಿಭಾಗದಲ್ಲಿ ಗಮನಿಸಿದರೆ ಭಾರತದ ಶಿವಮ್ ದುಬೆ, ಅಕ್ಷರ್ ಪಟೇಲ್, Abhishek Sharma, ನಿತೀಶ್ ರೆಡ್ಡಿಯನ್ನು ನಾವು ಗಮನಿಸಬಹುದು. ಹಾಗೆಯೇ ಆಸ್ಟ್ರೇಲಿಯಾವನ್ನು ಗಮನಿಸೋದಾದರೆ Mitchell Starc, Stoinis, Mitchell Owen, Sean ಅಬಾಟರನ್ನು ಈ ತಂಡದಲ್ಲಿ ಗಮನಿಸಬಹುದು. ಆದರೆ ಭಾರತ ಮತ್ತು ಆಸ್ಟ್ರೇಲಿಯಾವನ್ನು ತುಲನೆ ಮಾಡಿದರೆ ಆಸ್ಟ್ರೇಲಿಯಾ ಆಲ್ರೌಂಡರ್ಗಳು ದೈತ್ಯರಾಗಿ ಕಾಣಿಸ್ತಾರೆ. ಹಾಗೆಯೇ ವೇಗದ ಬೌಲರ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಪರವಾಗಿ ಬುಮ್ರಾ, ಅರ್ಷದೀಪ್ ಮತ್ತು ರಾಣಾ ಈ ಮೂವರು ವೇಗದ ಬೌಲರ್ಗಳಾದರೆ ಆಸ್ಟ್ರೇಲಿಯಾ ಪರವಾಗಿ ಹೇಜಲ್ವುಡ್, ನಾಥನ್ ಎಲಿಸ್, ಸಿನ್ ಅಬಾಟ್ ಅನ್ನು ಗಮನಿಸಬಹುದು. ಇಲ್ಲಿ ಆಸ್ಟ್ರೇಲಿಯಾ ಮತ್ತು ಭಾರತ ಬೌಲಿಂಗ್ನಲ್ಲಿ ಭಾರತೀಯರದು ಸ್ವಲ್ಪ ಮೇಲುಗೈ ಅಂತಲೇ ಹೇಳಬಹುದು. ಭಾರತೀಯ ಬೌಲಿಂಗ್ ಅದ್ಭುತ ಎಕಾನಮಿಯನ್ನು ಹೊಂದಿದೆ. ಸ್ಪಿನ್ನರ್ಗಳ ವಿಭಾಗದಲ್ಲಿ Kuldeep, Varun Chakravarthy, Axar Patel, Adam Zampa, Matthew ಕುನೈನನ್ನು ಗಮನಿಸಬಹುದು. ಬೌಲಿಂಗ್ನಲ್ಲಿ ಭಾರತದ ಮೇಲುಗೈ ಎದ್ದು ಕಾಣಿಸುತ್ತೆ ಬಂಧುಗಳೇ. ಈ ಒಂದು ತಂಡದಲ್ಲಿ ಎಕ್ಸ್ಟ್ರಾ ಆಟಗಾರರಾಗಿ ನೋಡೋದಾದರೆ ಸಂಜು ಸ್ಯಾಮ್ಸನ್, ನಮ್ಮ ಆರ್ ಸಿ ಬಿಯ ಜಿತೇಶ್ ಶರ್ಮಾ, ವಾಷಿಂಗ್ಟನ್ ಸುಂದರನ್ನ ನಾವು ಈ ತಂಡದಲ್ಲಿ ಗಮನ ಬ್ರೆಟ್ಲೆಟ್ ಮತ್ತು ಬೆನ್ ಎಕ್ಸ್ಟ್ರಾ ಆಟಗಾರರಾಗಿ ಆಸ್ಟ್ರೇಲಿಯಾ ತಂಡದಲ್ಲಿ ಸೇರಿಕೊಂಡಿದ್ದಾರೆ. ಆಸ್ಟ್ರೇಲಿಯಾ ಮತ್ತು ಭಾರತ ತಂಡ ತಂಡದ ಮೂರು, ನಾಲ್ಕು ಮತ್ತು ಐದನೇ ಟಿ ಟ್ವೆಂಟಿ ಪಂದ್ಯಕ್ಕೆ Josh Philippe, Matthew Short, Glenn Maxwell, Michael Friedman ಇವರು ಸ್ಪೆಷಲ್ ಆಟಗಾರರಾಗಿದ್ದಾರೆ. ಭಾರತ ಮತ್ತು ಆಸ್ಟ್ರೇಲಿಯಾ ತಂಡವನ್ನು ಗಮನಿಸಿದಾಗ ಇಲ್ಲಿ ಕೊಂಚ ಆಸ್ಟ್ರೇಲಿಯಾ ತಂಡದ ಮೇಲುಗೈ ಕಾಣಿಸ್ತದೆ. ಭಾರತೀಯ ಯುವ ಆಟಗಾರರು ಮೈ ಕೊಡುವಿ ನಿಂತರೆ ಗೆಲುವು ನಮ್ಮದೇ. ಬಂಧುಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.